ಹರೇ ಕೃಷ್ಣ. ಭಾಗ್ಯಲಕ್ಷ್ಮಿ ಧಾರಾವಾಹಿಯ ಮಂಗಳವಾರದ ಸಂಚಿಕೆಯಲ್ಲಿ ಏನಾಗಿದೆ ಅಂತ ನೋಡ್ಕೊಂಬರೋಣ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ವೋ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ತಾಂಡವ್ ಕೋಪದಿಂದ ಅತಿ ಆಯ್ತು ಇವ್ರದ್ದು, ನಾನು ಇವ್ರ ಮಗ ಅನ್ನೋದನ್ನೇ ಮರ್ತ್ಬಿಟ್ಟಿದ್ದಾರೆ. ಆ ಗೂಬೆನ ತಲೆ ಮೇಲೆ ಎತ್ಕೊಂಡು ಮೆರೆಸ್ತಾ ಇರ್ತಾರೆ. ಅವಳು ಏನು ಮಾಡೋದು ಸರಿನೇ, ನಾನು ಏನು ಮಾಡಿದ್ರು ತಪ್ಪೆ ಅಂತ ಅವರಷ್ಟಕ್ಕೆ ಅವರೇ ಮಾತಾಡ್ತಾ ಇರ್ತಾರೆ. ಅಷ್ಟರಲ್ಲಿ ಅಲ್ಲಿಗೆ ಬಂದ ಶ್ರೇಷ್ಠ, ಏನು ತಾಂಡವ್ ಇದು, ನಾನು ನಿನ್ನ ಜೊತೆ ಮಾತಾಡಬೇಕು, ನಿನ್ನ ಮನೇಲಿ ಸುಖವಾಗಿ ನಿನ್ನ ಜೊತೆ ಇರಬೇಕು, ನಿನ್ನನ್ನು ಮದುವೆ ಮಾಡ್ಕೋಬೇಕು ಅಂತೆಲ್ಲ ಕನಸು ಕಟ್ಕೊಂಡು ಈ ಮನೆಗೆ ಬಂದರೆ ಮಾತಾಡೋಕ್ದಿರಲಿ, ಒಂದು 5 ನಿಮಿಷ ರೆಸ್ಟ್ ಮಾಡೋಕ್ಕೂ ಬಿಡಲ್ವಲ್ಲ ನಿಮ್ಮಮ್ಮ. ಬೆಳಿಗ್ಗೆಯಿಂದ ಸಾಯಂಕಾಲದವರೆಗೂ ಮಲ್ಗೋವರೆಗೂ ಅದೇ ಕೆಲಸ, ಅದು ಮಾಡು ಇದು ಮಾಡು ಇದು ಮಾಡು ಅದು ಮಾಡು ಅಂತ ಹೇಳ್ತಾನೆ ಇರ್ತಾರೆ. ಜೊತೆಗೆ ಲೆಕ್ಚರ್ ಬೇರೆ ಕೇಳಬೇಕು, ಬೋರಿಂಗ್ ಆಗೋಗಿದೆ ಕಣೋ ಅಂತ ಹೇಳಿದಾಗ, ಸ್ಟಾಪ್ it ಶ್ರೇಷ್ಠ, ನನಗೆ 108 ಟೆನ್ಷನ್ಗಳ ಮಧ್ಯೆ ಆಫೀಸ್ ಟೆನ್ಷನ್ ಬೇರೆ, ಅದರಲ್ಲಿ ನಿಂದು ಬೇರೆ ಕೇಳಬೇಕಾ, ಬೇಡ ಅಂತಂದರೂ ಬಲವಂತವಾಗಿ ನಮ್ಮ ಮನೆಗೆ ಬಂದೆ. ಈಗ ನಮ್ಮಮ್ಮ ನಿನ್ನನ್ನು ಒಪ್ಕೊಂಡಿರೋದೇ ಹೆಚ್ಚು, ಅದರಲ್ಲೂ ನಿನ್ನನ್ನು ಸೊಸೆ ಅಂತ ಒಪ್ಕೊಂಡಿದ್ದಾರೆ, ನಿನಗೆ ಇಷ್ಟು ಅನುಸರಿಸ್ಕೊಂಡು ಹೋಗೋಕ್ಕಾಗಲ್ವಾ ಅಂತ ಹೇಳಿದಾಗ, ಏನು ಮಾತಾಡ್ತಿದ್ದೀಯಾ ತಾಂಡವ್, ನಾನು ಮನೆ ಕೆಲಸದವಳಾಗಿರ್ಬೇಕಾ ಅಂತ ಕೇಳ್ತಾರೆ. ಕೆಲಸ ಮಾಡಿಬಿಟ್ರೆ ಮನೆ ಕೆಲಸದವ್ರಾಗೋಗ್ಬಿಡ್ತಾರಾ? ನಮ್ಮಮ್ಮ ಬಾಗಿನ ಕೈನಲ್ಲಿ ಎಷ್ಟೊಂದು ಕೆಲಸ ಮಾಡ್ತಾಳೆ, ಅವಳು ಯಾವತ್ತೂ ಈ ಥರ ಮಾತಾಡಿರಲಿಲ್ಲ ಅಂತ ಹೇಳಿದಾಗ, ಸ್ಟಾಪ್ it Tandav, ನಾನು ನಿನ್ನ ಜೊತೆ ಪ್ರೀತಿಯಿಂದ ಇರಬೇಕು ಅಂತ ಬಂದಿದ್ದು, ನಿನ್ನ ಜೊತೆ ಜಗಳ ಆಡೋಕ್ಕೆ ನಾನು ಬಂದಿಲ್ಲ, ಏನು ಅಂತ ಮಾತಾಡ್ತಾ ಇದೀಯಾ ನೀನು? ನೀನು ಕೂಡ ನಿಮ್ಮಮ್ಮನ ಹತ್ರ ಹಾಗೆ ಬಾಗಿನ ಹತ್ರನೇ ಮಾತಾಡೋ ಹಾಗೆ ಮಾತಾಡ್ತಿದ್ದೀಯಲ್ಲ, ಇದು ಸರಿನಾ ತಾಂಡವ್ ಅಂತ ಕೇಳಿದಾಗ, ಸ್ಟಾಪ್ it ಶ್ರೇಷ್ಠ ಅಂತ ಅಂದ್ಬಿಟ್ಟು ಅವನ್ನ ದರ ದರ ಹೇಳ್ಕೊಂಡು ರೂಮಿಂದ ಆಚೆ ತೊಗೊಂಡೋಗಿ ಬಿಡ್ತಾರೆ. ಅಲ್ಲಿ ಸುಂದ್ರಿ ಪೂಜಾ ಇರ್ತಾರೆ, ಅವರು ಕಿಲ ಕಿಲ ಅಂತ ನಗ್ತಾ ಇರ್ತಾರೆ. ಕೋಪದಿಂದ ಇವಳೇನು ಮಾಡ್ತಾಳೆ, ಶ್ರೇಷ್ಠ ಭಾಗ್ಯ ಅವ್ರ ರೂಮ್ ಹತ್ರ ಬಂದು, ನನ್ನನ್ನು ಈ ಟೆನ್ಷನಲ್ಲಿ ಸಾಯೋಕೆ ಬಿಟ್ಟು ನೀನು ನೋಡಿದ್ರೆ ಮಕ್ಕಳ ಜೊತೆ ಖುಷಿ ಖುಷಿಯಾಗಿ ಹಾಲು ಕುಡಿತಾ ಇದ್ದೀಯಾ, ಮಾಡ್ತೀನಿರು ನಿನಗೆ ಏನಾದರೂ ಮಾಡಿ ನೀನು ಹೊಟ್ಟೆ ಉರಿಸ್ತೀನಿ ಅಂತ ಅಂದ್ಬಿಟ್ಟು ಕೋಪದಿಂದ ಅವಳ ರೂಮಿಗೆ ಹೋಗ್ತಾಳೆ. ಅಲ್ಲಿಗೆ ಬಂದ ಕುಸುಮ, ಏನು ಇನ್ನೂ ಬೇಕಾದಷ್ಟು ಕೆಲಸ ಇದೆ, ಏನು ಮಾಡ್ತಿದ್ದೀಯಾ ಅಂತ ಹೇಳಿದಾಗ, ಏನಿಲ್ಲ ಅತ್ತೆ, ನಿದ್ದೆ ಬರ್ತಾಯಿತ್ತು ಮಲ್ಗೋಣ ಅಂತ ಹೋದೆ ಅಂತ ಹೇಳಿದಾಗ, ಏನು ಈ ಸಾಯಂಕಾಲ ಇನ್ನೂ ಮನೇಲಿ ರಾಶಿ ಕೆಲಸ ಇದೆ, ಅದನ್ನೆಲ್ಲ ಬಿಟ್ಟು ಮಲ್ಕೊಳ್ತೀನಿ ಅಂತ ಹೇಳ್ತಿದ್ದೀಯಲ್ಲ, ಚಿಕ್ಕ ಮಗುನ ನೀನು ಅಂತ ಹೇಳಿದಾಗ, ಅತ್ತೆ ಹಾಗಲ್ಲ ಅತ್ತೆ ಅಂತ ಹೇಳ್ತಾರೆ. ಹಾಗೂ ಅಲ್ಲ ಹೀಗೂ ಅಲ್ಲ, ನನ್ನ ಸೊಸೆ ಭಾಗ್ಯ ಯಾವತ್ತೂ ಈ ಥರ ಹೇಳಿಸ್ಕೊಳ್ತಾನೆ ಇರಲಿಲ್ಲ ಅಂತೆಲ್ಲ ಹೇಳಿದಾಗ, ಏನತ್ತೆ ನೀವು ಯಾವಾಗಲೂ ಆ ಭಾಗ್ಯನ ಹೊಗಳ್ತಾನೆ ಇರ್ತೀರಲ್ಲ, ನಾನು ಮಾಡ್ತಿದ್ದೀನಲ್ವ ಕೆಲಸ ಅಂತಾಗ, ಹಾಗೆ ಬಾ ದಾರಿಗೆ ನೋಡು, ನನ್ನ ಸೊಸೆ ಬೆಳಿಗ್ಗೆ 4 ಗಂಟೆಗೆ ಎದ್ದು ಎಲ್ಲ ಕೆಲಸನೂ ಮಾಡ್ತಿದ್ಲು, ನೀನು ಕೂಡ ಹಾಗೆ ಮಾಡಬೇಕು. ನಾಳೆ ಮನೆಯಲ್ಲಿ ಸತ್ಯನಾರಾಯಣ ಸ್ವಾಮಿ ಪೂಜೆ ಇಟ್ಕೊಂಡಿದ್ದೀವಲ್ಲ, ನಾಳೆ 4 ಗಂಟೆಗೆ ಎದ್ದು ತಣ್ಣೀರು ಸ್ನಾನ ಮಾಡಬೇಕು ಅಂತ ಹೇಳ್ತಾರೆ. ಆಗ ಸುಂದ್ರಿ ಮತ್ತು ಪೂಜಾ ಕಿಲ ಕಿಲ ಅಂತ ನಗ್ತಾ ಇರ್ತಾರೆ. ನಿಮಗೂ ಒಂದು ಕೆಲಸ ಇಟ್ಟಿದ್ದೀನಿ, ನಗಬೇಡಿ ನೀವು, ಶ್ರೇಷ್ಠನ 4 ಗಂಟೆಗೆ ಎಬ್ರಿಸೋ ಜವಾಬ್ದಾರಿ ನಿಮ್ಮದು ಅಂತ ಹೇಳಿದಾಗ ಅವರು ಕೂಡ ಅಯ್ಯೋ ಏನಪ್ಪ ಮಾಡೋದು, ಇವಳ ಜೊತೆ ನಾವು ಇರಬೇಕಲ್ಲ ಅಂತ ಹೇಳಿದಾಗ, ಹೌದು, ಈ ಶ್ರೇಷ್ಠ ಎದ್ದೇಳೋಕ್ಕಿಂತ ಮುಂಚೆ ನೀವು ಎದ್ದು ಇವಳನ್ನ ಎಬ್ಬಿಸ್ಬೇಕು, ಅವಳು ತಣ್ಣೀರು ಸ್ನಾನ ಮಾಡೋ ಹಾಗೆ ನೋಡ್ಕೋಬೇಕು ಅಂತ ಹೇಳ್ತಾರೆ. ಆಗ ಆಶ್ಚರ್ಯದಿಂದ ಶ್ರೇಷ್ಠ ನಾನೇನಾದರೂ ಮಾಡಿ ಈ ತಣ್ಣೀರು ಸ್ನಾನನ ಮಾಡದೇ ಇರೋ ಥರ ಮಾಡಬೇಕಲ್ಲ ಅಂತ ಅಂದ್ಬಿಟ್ಟು ಹೋಗಿ ನಲ್ಲಿ ಟ್ಯಾಪ್ನ ಬಂದ್ ಮಾಡಿ ಬರ್ತಾರೆ. ಬೆಳಿಗ್ಗೆ 4 ಗಂಟೆ ಆಗಿದ ತಕ್ಷಣ ಸುಂದ್ರಿ ಮತ್ತು ಪೂಜಾ ಬಂದು ಎದ್ದೊಳಿಸ್ತಾರೆ. ಎದ್ದು ಬಾತ್ರೂಮ್ಗೆ ಹೋದ ಶ್ರೇಷ್ಠ ವಾಪಸ್ ಬಂದು ನೀರು ಬಂದರೆ ತಾನೇ ಸ್ನಾನ ಮಾಡೋಕ್ಕೆ ಅಂತ ಹೇಳಿದಾಗ ನೀರು ಬರ್ತಿಲ್ವ, ಏನಾಗಿದೆ ಅಂತ ಅಂದ್ಬಿಟ್ಟು ಹೋಗಿ ಚೆಕ್ ಮಾಡ್ತಾರೆ. ನೀರಿಲ್ಲದೆ ಹೇಗೆ ಸ್ನಾನ ಮಾಡೋಕ್ಕಾಗುತ್ತೆ, ನಾನು ಮಲ್ಕೊಳ್ತೀನಿ ಅಂತ ಅಂದ್ಬಿಟ್ಟು ಮಲ್ಕೊಳ್ಳೋಕೆ ಹೋಗ್ತಾಳೆ. ನೀರಿಲ್ಲದೆ ಸ್ನಾನ ಮಾಡೋಕ್ಕಾಗಲ್ಲ ಅಂತ ನಮಗೆ ಚೆನ್ನಾಗಿ ಗೊತ್ತಿದೆ, ಅದು ಅಲ್ದಿರ ಬೇರೆ ಕಡೆ ಇದೆಯಲ್ಲ ನೀರು ಅಂತ ಹೇಳಿದಾಗ ಏನು ಹೇಳ್ತಿದ್ದೀಯಾ ನೀನು ಅಂತ ಹೇಳಿದಾಗ ಬಾ ತೋರಿಸ್ತೀನಿ ಅಂತ ಅಂದ್ಬಿಟ್ಟು ಸಂಪ್ ಓಪನ್ ಮಾಡಿ ಅಲ್ಲಿ ನೀರಿದೆ ನೋಡು, ಬಕೆಟ್ ತೊಗೊಂಡು ಬಂದು ತುಂಬ್ಕೊಂಡೋಗಿ ಸ್ನಾನ ಮಾಡು ಅಂತ ಹೇಳ್ತಾರೆ. ಅಯ್ಯೋ ಈ ಕಷ್ಟಕ್ಕೆ ನಾನು ಯಾಕಪ್ಪ ಟ್ಯಾಪನ್ನ ಕ್ಲೋಸ್ ಮಾಡಿದೆ ಅಂತ ಅಂದ್ಬಿಟ್ಟು ಅಲ್ಲಾದರೂ ಇದ್ದಿದ್ರೆ ಬಿಸಿನೀರಾದರೂ ಹೇಗಾದರೂ ಉಯ್ಕೊಂಡು ಬರ್ಬೋದಾಗಿತ್ತು, ಇವಾಗ ಏನು ಮಾಡೋದು ಅಂತ ಬಕೆಟಲ್ಲಿ ನೀರು ತುಂಬಿಕೊಂಡು ಬರ್ತಾ ಇರ್ತಾಳೆ. ಈ ಕಡೆ ಭಾಗ್ಯ ಅವರು ಸ್ನಾನ ಮಾಡಿ ಕೆಳಗಡೆ ಬರ್ತಿರೋದನ್ನ ನೋಡಿ, ಏನು ನೀನು ಸ್ನಾನ ಮಾಡಿಬಿಟ್ಟಿದ್ದೀಯಾ ಅಂತ ಹೇಳಿದಾಗ ಹೌದು, ನಿನಗೆ ನೀರು ಬರ್ತಿತ್ತಾ? ಹೌದು, ಯಾರೋ ಟ್ಯಾಪ್ನ ಆಫ್ ಮಾಡಿದರು, ನಾನು ಆನ್ ಮಾಡಿಕೊಂಡೆ, ನೀರು ಬಂತು ಅಂತ ಹೇಳ್ತಾರೆ. ಓ ಹೌದಾ ಅಂತ ಅಂದ್ಬಿಟ್ಟು ಹೋಗಿ ಸದ್ಯ ಬರ್ತಾಯಿದೆ ನೀರು, ಇವಾಗ ನಾನು ಬಿಸಿನೀರು ಮಾಡ್ಕೊಂಬಿಡ್ತೀನಿ ಅಂತ ಅಂದ್ಬಿಟ್ಟು ಹೋಗೋಕ್ಕೆ ಹೋಗ್ತಾಳೆ. ಈ ಕಡೆ ಕುಸುಮ ಅವರು ನೋಡು, ಈ ನಾವಿಬ್ಬರು ಅಂದ್ಕೊಂಡಿರೋ ಥರ ಆ ಶ್ರೇಷ್ಠನ ಈ ಮನೆಯಿಂದ ಆಚೆ ಕಳಿಸ್ಬೇಕು ಅಂತ ಹೇಳಿದಾಗ ಹೌದು ಅತ್ತೆ, ನನ್ನ ಮನೆ, ನನ್ನ ಸಂಸಾರ, ನನ್ನ ಗಂಡ ಮಕ್ಕಳು ಎಲ್ಲರೂ ಚೆನ್ನಾಗಿರಬೇಕು ಅಂತಂದರೆ ಆ ಶ್ರೇಷ್ಠನ ಈ ಮನೆಯಿಂದ ಆಚೆ ಕಳಿಸ್ಬೇಕು, ನೀವೇನು ಟೆನ್ಷನ್ ಮಾಡ್ಕೋಬೇಡಿ ಅತ್ತೆ, ಅದಾಗೆ ಆಗುತ್ತೆ, ನಾನು ಮಾಡೇ ಮಾಡ್ತೀನಿ ಅಂತ ಹೇಳ್ತಾರೆ. ಏನಾಗುತ್ತೆ, ಏನು ಮಾಡ್ತಾರೆ ಅನ್ನೋದನ್ನು ಮುಂದಿನ ಸಂಚಿಕೆಯಲ್ಲಿ ನೋಡಿ ತಿಳ್ಕೊಳ್ಳೋಣ ಫ್ರೆಂಡ್ಸ್. ಅಲ್ಲಿ ತನಕ ನಮಸ್ಕಾರ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿ ತನಕ ನಮಸ್ಕಾರ.